ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನವರಾತ್ರಿಯ ಏಳನೆಯ ದಿನ. ನವರಾತ್ರಿಯಲ್ಲಿ ಏಳನೆಯ ದಿನವನ್ನ ವಿಶೇಷವಾಗಿ ದೇವಿಯನ್ನ, ಆ ಜಗನ್ಮಾತೆಯನ್ನ ಕಾಳರಾತ್ರಿಯ ಅವತಾರದಲ್ಲಿ ಪೂಜೆ ಮಾಡುವಂತಹ ಪದ್ಧತಿ ನಮ್ಮ ಭಾರತ ದೇಶದಲ್ಲಿ ಜಾರಿಯಲ್ಲಿದೆ. ಆ ಕಾಳರಾತ್ರಿ ದೇವಿಯನ್ನ ಪೂಜೆ ಮಾಡುವುದರಿಂದ ನಮ್ಮಲ್ಲಿರುವಂತಹ ಅಜ್ಞಾನ ನಾಶವಾಗ್ತದೆ. ಹೆಸರಿನಲ್ಲೇ ಇರುವಂತೆ ಕಾಳರಾತ್ರಿ ಅಂದ್ರೆ ಆ ಕಪ್ಪು ಬಣ್ಣದ ದೇವಿ ಕಾಳರಾತ್ರಿ, ನಮ್ಮಲ್ಲಿರುವಂಥ ರಾತ್ರಿ ಅಂದ್ರೆ ಅಂಧಕಾರ, ಅಂಧಕಾರವನ್ನು ಕಳೆಯುವಂತಹ ದೇವಿ ಯಾರಾದರೂ ಇದ್ದರೆ ಅವಳೇ ಆ ಕಾಳರಾತ್ರಿ. ಈ ಕಾಳರಾತ್ರಿ ವಿಶೇಷವಾಗಿರುವಂಥ ಅವತಾರವನ್ನ ಯಾಕೆ ತಾಳಿದಳು ಜಗನ್ಮಾತೆ ಪಾರ್ವತಿ ದೇವಿ? ಕಾಳರಾತ್ರಿಯಾಗಿ ಯಾಕೆ ಈ ಅವತಾರವನ್ನು ತಾಳಿದಳು ಅನ್ನುವಂತಹ ವಿಚಾರವನ್ನು ನಾವೆಲ್ಲರೂ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಅದ್ರ ಜೊತೆಗೆ ಇವತ್ತು ಈ ನವರಾತ್ರಿಯ ಏಳನೇ ದಿನವಾದ ಇಂದು ಈ ಕಾಳರಾತ್ರಿಯ ಪೂಜೆಯೊಂದಿಗೆ ವಿಶೇಷವಾಗಿ ಸರಸ್ವತಿ ದೇವಿಯ ಆವಾಹನೆ ಮತ್ತು ಸರಸ್ವತಿ ದೇವಿ ಪೂಜೆ ಕೂಡ ಇವತ್ತು ಅತ್ಯಂತ ಮಹತ್ವಪೂರ್ಣವಾಗಿರುವಂಥದ್ದು. ಕಾಳರಾತ್ರಿಯ ನಾವು ಅವತಾರದಲ್ಲಿ ಅಂಧಕಾರವನ್ನು ದೂರ ಮಾಡುವಂತಹ ಅವತಾರವನ್ನ ಈ ದೇವಿ ಕಾಳರಾತ್ರಿಯ ರೂಪದಲ್ಲಿ ತಾಳಿದರೆ, ಅದೇ ಅವತಾರದಿಂದ ಈ ಸರಸ್ವತಿ ದೇವಿಯನ್ನು ನಾವು ಪೂಜೆ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿರುವಂತಹ ಅಜ್ಞಾನ ನಾಶವಾಗಿ ವಿದ್ಯಾರ್ಥಿಗಳಿಗೆ ಸುಜ್ಞಾನದ ಪ್ರಾಪ್ತಿಯಾಗ್ತದೆ. ಯಾರು ಈ ಏಳನೆಯ ದಿನ ಸಪ್ತಮಿ ತಿಥಿಯಂದು, ಈ ನವರಾತ್ರಿಯಲ್ಲಿ ಸಪ್ತಮಿ ತಿಥಿಯಂದು ಯಾರು ಸರಸ್ವತಿಯನ್ನು ಪೂಜೆ ಮಾಡ್ತಾರೋ ಅವರೆಲ್ಲ ಮಕ್ಕಳು ಕೂಡ ಅತ್ಯಂತ ಅದ್ಭುತವಾಗಿರುವಂತಹ ಪ್ರೇರಣಾ ಶಕ್ತಿಯನ್ನ, ಜ್ಞಾನ ಶಕ್ತಿಯನ್ನ ಪಡೆದುಕೊಂಡು ವಿದ್ಯಾವಂತರಾಗ್ತಾರೆ ಅನ್ನುವಂತಹ ನಂಬಿಕೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದೆ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಸಪ್ತಮಿಯ ತಿಥಿ ಏಳನೆಯ ದಿವಸ ಈ ಕಾಳರಾತ್ರಿಯ ಅವತಾರದ ಪೂಜೆಯೊಂದಿಗೆ ತಾಯಿ ಸರಸ್ವತಿಯನ್ನು ಕೂಡ ನಾವೆಲ್ಲರೂ ಪೂಜೆ ಮಾಡೋಣ. ಹೀಗೆ ಈ ಏಳನೆಯ ದಿನ ಕಾಳರಾತ್ರಿಯಾಗಿ ದೇವಿ ತನ್ನ ಅವತಾರವನ್ನು ತೋರಿಸಲಿಕ್ಕೆ ಕಾರಣವೇನು ಅನ್ನುವಂತಹ ಒಂದು ರೋಚಕವಾಗಿರುವಂತಹ ಕಥೆಯನ್ನ ನಾವೆಲ್ಲರೂ ಕೂಡ ನೋಡೋಣ. ಹಿಂದೆ ಅತ್ಯಂತ ಭಯಂಕರವಾಗಿರುವಂತಹ ಇಬ್ಬರು ರಾಕ್ಷಸರು, ಶುಂಭ ಮತ್ತು ನಿಶುಂಭ ಅನ್ನುವಂಥ ಇಬ್ಬರು ರಾಕ್ಷಸರು ಏನ್ ಮಾಡ್ತಾರೆ ಅಂದ್ರೆ, ಈ ದೇವಲೋಕವನ್ನ ಅಂದ್ರೆ ಇಂದ್ರಲೋಕವನ್ನೇ ವಶಪಡಿಸಬೇಕು ಅನ್ನುವಂತಹ ಆಶೆಯಿಂದ ಹೋಗಿ ತಮ್ಮ ಅಪಾರವಾಗಿರುವಂಥ ಸೈನ್ಯದೊಂದಿಗೆ ಇಂದ್ರಲೋಕಕ್ಕೆ ಲಗ್ಗೆ ಇಟ್ಟು ಅಲ್ಲಿರುವಂತಹ ಇಂದ್ರನನ್ನೇ ಮೊದಲಾದ ಎಲ್ಲ ದೇವಾನ ದೇವತೆಗಳನ್ನ ಸೋಲಿಸಿ ಆ ಇಂದ್ರಲೋಕವನ್ನ ವಶಪಡಿಸಿಕೊಂಡು ಬಿಡ್ತಾರೆ. ಈ ಇಂದ್ರಲೋಕವನ್ನು ವಶಪಡಿಸಿಕೊಂಡಾಗ ದೇವತೆಗಳೆಲ್ಲರೂ ಕೂಡ, ಅಲ್ಲಿ ವಾಸವಾಗಿರುವಂಥ ದೇವತೆಗಳೆಲ್ಲ ಕೂಡ ದಿಕ್ಕಾಪಾಲಾಗಿ ಒಂದೊಂದು ಕಡೆ ಅವರು ಪ್ರಯಾಣ ಬೆಳೆಸಬೇಕಾಗ್ತದೆ. ಈ ರೀತಿ ಬೀದಿಯಲ್ಲಿ ತಿರುಗಬೇಕಾಗಿರುವಂಥ ಪರಿಸ್ಥಿತಿ ದೇವತೆಗಳಿಗೆ ಬಂದಾಗ ಆ ಎಲ್ಲ ದೇವತೆಗಳು ಕೂಡಿ ತಾಯಿ ಜಗನ್ಮಾತೆಯ ಹತ್ತಿರ ಹೋಗಿ ಜಗನ್ಮಾತೆಯನ್ನ ಸ್ತೋತ್ರ ಮಾಡ್ತಾರೆ. ಹೇ ಭಗವತಿ, ನಮಗೆ ಇಂತಹ ರಾಕ್ಷಸರಿಂದ ನಮ್ಮ ಸ್ವಕ್ಷೇತ್ರವನ್ನು ಬಿಟ್ಟು ಬೇರೆ ಕಡೆ ತಿರುಗುವಂತಹ ಪರಿಸ್ಥಿತಿ ನಮಗೆ ಬಂದಿದೆ. ಹಾಗಾಗಿ ನಮ್ಮ ಇಂದ್ರಲೋಕವನ್ನ ದಯಮಾಡಿ ಆ ಶುಂಭ ನಿಶುಂಭರಿಂದ ನಮಗೆ ಬಿಡಿಸಿಕೊಟ್ಟು ಮಹದುಪಕಾರವನ್ನು ಮಾಡು ತಾಯಿ ಅಂತ ಹೇಳಿ ಆ ದೇವಿಯಲ್ಲಿ ಎಲ್ಲ ದೇವಾನು ದೇವತೆಗಳು ಕೇಳಿಕೊಂಡಾಗ ಆ ದೇವಿಯೇ ಅತ್ಯಂತ ಅದ್ಭುತವಾಗಿರುವಂತಹ ವಿಶೇಷ ಅವತಾರದೊಂದಿಗೆ ಈ ಶುಂಭ ನಿಶುಂಭರನ್ನ ಸಂಹಾರ ಮಾಡುವಂತಹ ಆ ಪ್ರಸಂಗವೇ ಈ ಕಾಳರಾತ್ರಿಯ ಅವತಾರ. ದೇವಿ ಈ ಶುಂಭ ನಿಶುಂಭರನ್ನ ಸಂಹಾರ ಮಾಡಲಿಕ್ಕಾಗಿ ವಿಶೇಷವಾಗಿರುವಂಥ ಚಂಡಿಕಾ ಅವತಾರದಲ್ಲಿ ಬಂದು ಈ ಶುಂಭ ನಿಶುಂಭರನ್ನ ಸಂಹಾರ ಮಾಡಲಿಕ್ಕೆ ರಣರಂಗವನ್ನು ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿದಾಗ ಈ ಶುಂಭ ನಿಶುಂಭರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಸೈನ್ಯಾಧಿಕಾರಿಗಳನ್ನ, ಸೈನ್ಯದ ಮುಖ್ಯಸ್ಥರನ್ನ, ಅಂದ್ರೆ ಅವ್ರು ಯಾರು ಇಬ್ರು ಅಂದ್ರೆ ಸೈನ್ಯದ ಮುಖ್ಯಸ್ಥರು ಯಾರಂದ್ರೆ ಚಂಡಮುಂಡರನ್ನ ಕಳಿಸಿಕೊಡ್ತಾರೆ. ಈ ಶುಂಭ ನಿಶುಂಭರು ತಮ್ಮ ಚಂಡಮುಂಡ ಅನ್ನುವಂತಹ ಸೈನ್ಯಾಧಿಕಾರಿಗಳನ್ನ ದೇವಿಯ ಜೊತೆಗೆ ಯುದ್ಧಕ್ಕೆ ಕಳಿಸಿದಾಗ ದೇವಿ ಅತ್ಯಂತ ಭಯಂಕರವಾಗಿರುವಂತಹ ಯುದ್ಧ ಕಲೆಯೊಂದಿಗೆ ಆ ಚಂಡ ಮತ್ತು ಮುಂಡರನ್ನ ಸಂಹಾರ ಮಾಡ್ತಾರೆ. ಆ ಚಂಡ ಮುಂಡರನ್ನ ಸಂಹಾರ ಮಾಡಿದ್ದಕ್ಕಾಗಿ ಆ ಜಗನ್ಮಾತೆಯನ್ನ ಚಾಮುಂಡಿ ಎನ್ನುವಂತಹ ವಿಶೇಷವಾಗಿರುವ ನಾಮಾಂಕಿತದೊಂದಿಗೆ ನಾವೆಲ್ಲರೂ ಕರೆಯುವುದುಂಟು, ನಾವೆಲ್ಲರೂ ಕೂಡ ಪೂಜೆ ಮಾಡುವಂತಹ ಪದ್ಧತಿ ನಮ್ಮಲ್ಲಿ ಇದೆ. ಹೀಗಾಗಿ ಈ ಚಂಡ ಮುಂಡರನ್ನ ಸಂಹಾರ ಮಾಡಿದ ಮೇಲೆ ಆ ಶುಂಭ ನಿಶುಂಭರು ಮತ್ತಷ್ಟು ಕ್ರೋಧಗೊಂಡು ಅತ್ಯಂತ ಅದ್ಭುತವಾಗಿರುವಂತಹ ಶಕ್ತಿಯನ್ನ ಪ್ರಾಪ್ತಿ ಮಾಡಿಕೊಂಡಿರುವಂತಹ ಒಬ್ಬ ರಕ್ತ ಬೀಜಾಸುರ ಅನ್ನುವಂತಹ ರಾಕ್ಷಸನನ್ನ ಈ ದೇವಿಯ ಜೊತೆಗೆ ಯುದ್ಧಕ್ಕೆ ಕಳಿಸಿಕೊಡ್ತಾರೆ. ಈ ರಕ್ತ ಬೀಜಾಸುರನಲ್ಲಿ ಒಂದು ವಿಶೇಷವಾಗಿರುವಂತಹ ಶಕ್ತಿ ಏನಿತ್ತು ಅಂದ್ರೆ, ಆ ರಕ್ತ ಬೀಜಾಸುರ ಹಿಂದೊಮ್ಮೆ ಆ ಬ್ರಹ್ಮನನ್ನ ಕುರಿತು ಅತ್ಯಂತ ಕಠೋರವಾಗಿರುವಂಥ ತಪಸ್ಸನ್ನು ಮಾಡಿ ಬ್ರಹ್ಮನನ್ನೇ ಒಲಿಸಿಕೊಂಡು ಆ ಬ್ರಹ್ಮನಿಂದ ಒಂದು ವರ ಪಡೆದಿರ್ತಾನೆ. ಆ ವರ ಏನು ಅಂದ್ರೆ, ಯಾವಾಗ ನನ್ನ ಒಂದು ಹನಿ ರಕ್ತ ಭೂಮಿಗೆ ಬೀಳ್ತದೆಯೋ, ಭೂಮಿಗೆ ಬಿದ್ದಂತ ಒಂದೊಂದು ಹನಿ ರಕ್ತದಿಂದ ಒಬ್ಬೊಬ್ಬ ನನ್ನಷ್ಟೇ ಪರಾಕ್ರಮಿಯಾಗಿರುವಂಥ ನನ್ನ ಅವತಾರವೇ ಆಗಿರುವಂತಹ ಒಬ್ಬೊಬ್ಬ ರಕ್ತ ಬೀಜಾಸುರರು ಕೂಡ ಹುಟ್ಕೊಳ್ಳಲಿ ಅನ್ನುವಂತಹ ವರವನ್ನು ಪಡೆದು ಈ ರಕ್ತ ಬೀಜಾಸುರ ಬಂದಿರ್ತಾನೆ. ಅಂತಹ ಅತ್ಯಂತ ಅದ್ಭುತವಾಗಿರುವಂಥ ವರ ಇನ್ಯಾವ ರಾಕ್ಷಸರಿಗೂ ಇರಲಿಲ್ಲ. ಅದಕ್ಕಾಗಿ ಶುಂಭ ನಿಶುಂಭರು ಚಿಂತನೆಯನ್ನು ಮಾಡಿ ಈ ಹೆಣ್ಣನ್ನು ಕೊಲ್ಲಲಿಕ್ಕೆ ರಕ್ತ ಬೀಜಾಸುರನೇ ಅತ್ಯಂತ ಶ್ರೇಷ್ಠ ಅಂತ ಹೇಳಿ ಅವನನ್ನು ಕಳಿಸ್ತಾರೆ. ಅತ್ಯಂತ ಘೋರವಾಗಿರುವಂತಹ ಯುದ್ಧ ಈ ದೇವಿ ಮತ್ತು ರಕ್ತ ಬೀಜಾಸುರನ ನಡುವೆ. ಆ ಕಾಳಿಯ ಅವತಾರವನ್ನ ದೇವಿ ಈ ರಕ್ತ ಬೀಜಾಸುರನನ್ನು ಸಂಹಾರ ಮಾಡುವಂತಹ ಸಂದರ್ಭದಲ್ಲಿ ಆ ದೇವಿ ಜಗನ್ಮಾತೆ ಕಾಳಿಕೆಯ ಅವತಾರವನ್ನು ತಾಳ್ತಾರೆ. ಅದಕ್ಕೆ ಕಾಳರಾತ್ರಿ ಅಂತ ಹೇಳಿ ಕರೆದ್ರು. ಅಂತಹ ಅತ್ಯಂತ ಘೋರವಾಗಿರುವಂತಹ ಅವತಾರದೊಂದಿಗೆ ಈ ರಕ್ತ ಬೀಜಾಸುರನೊಂದಿಗೆ ಘೋರವಾಗಿರುವಂತಹ ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ಅನೇಕ ಜನ ರಾಕ್ಷಸರು ಸಂಹಾರಗೊಳ್ತಾರೆ. ಅನೇಕ ಜನರು ಆ ಯುದ್ಧ ರಂಗವನ್ನು ಬಿಟ್ಟು ಈ ದೇವಿಯ ಭಯಂಕರವಾದ ರೂಪವನ್ನು ನೋಡಿ ಹೆದರಿ ಓಡಿ ಹೋಗ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ಈ ದೇವಿಯ ಹೋಂಕಾರದಿಂದಲೇ ನಾಶವಾಗಿ ಹೋಗ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ದೇವಿಯ ಒಂದು ಹೆಜ್ಜೆಯ ಅಪ್ಪಳಿಸುವಂತಹ ಆ ಶಬ್ದಕ್ಕೆ ಕೂಡ ಭಯಂಕರವಾಗಿ ಸತ್ತು ಹೋಗಿಬಿಡ್ತಾರೆ. ಅಂತಹ ಅನೇಕ ರಾಕ್ಷಸರು ಸತ್ತು ಹೋದರೂ ಕೂಡ ಈ ಅತ್ಯಂತ ಬ್ರಹ್ಮನನ್ನ ಕುರಿತು ತಪಸ್ಸನ್ನು ಮಾಡಿ ವರವನ್ನು ಪಡೆದಿರುವಂತಹ ಈ ರಕ್ತ ಬೀಜಾಸುರ ಮಾತ್ರ ದೇವಿಯ ಎಡೆಗೆ ಅತ್ಯಂತ ಘೋರವಾಗಿ ಬಂದು ದೇವಿಯನ್ನ ಸಂಹಾರ ಮಾಡಬೇಕು ಅನ್ನುವಂತಹ ಹುಮ್ಮಸ್ಸಿನಿಂದ ಬರುತ್ತಿರ್ತಾನೆ. ಆವಾಗ ಈ ದೇವಿ ಘೋರವಾಗಿರುವಂತಹ ರೂಪದಿಂದ ಈ ರಕ್ತ ಬೀಜಾಸುರನೊಂದಿಗೆ ಯುದ್ಧ ಪ್ರಾರಂಭವಾಗ್ತದೆ. ರಕ್ತ ಬೀಜಾಸುರನನ್ನ ಎಷ್ಟೋ ಸಾರಿ ದೇವಿ ತನ್ನ ತ್ರಿಶೂಲದಿಂದ, ತನ್ನ ಖಡ್ಗಗಳಿಂದ ಇರಿದು ಚುಚ್ಚಿದಾಗಲೂ ಕೂಡ ಆ ಚುಚ್ಚಿ ಅವನ ಶರೀರದಿಂದ ಬಂದಿರುವಂತಹ ರಕ್ತ ಕೆಳಗೆ ಬಿದ್ದ ತಕ್ಷಣನೇ ಮತ್ತೊಬ್ಬ ರಕ್ತ ಬೀಜಾಸುರ ಹುಟ್ಕೊಳ್ತಿದ್ದ. ದೇವಿ ಒಬ್ಬ ರಕ್ತ ಬೀಜಾಸುರನ ಒಂದು ಕೈ ಕಡಿದ್ರೆ ಸಾಕು, ಆ ಕೈಯಿಂದ ನೂರಾರು ರಕ್ತಹಾನಿಗಳು ನೆಲಕ್ಕೆ ಬಿದ್ದರೆ ನೂರಾರು ಮಂದಿ ರಕ್ತ ಬೀಜಾಸುರ ಹುಟ್ಕೊಳ್ಳುವಂಥ ಪ್ರಸಂಗ ಅಲ್ಲಿ ಎದುರಾಗಿಬಿಡ್ತು. ದೇವಿಗೂ ಕೂಡ ಚಿಂತೆ ಆಯಿತು. ಅವಳು ಆಲೋಚನೆ ಮಾಡ್ತಾಳೆ, ಇಂತಹ ಘೋರವಾಗಿ ತಪಸ್ಸನ್ನು ಮಾಡಿ ಇಂತಹ ವರವನ್ನು ಪಡೆದಿರುವಂತಹ ಈ ರಕ್ತ ಬೀಜಾಸುರನನ್ನ ಹೇಗೆ ಸಂಹಾರ ಮಾಡೋದು ಅನ್ನುವಂತಹ ಚಿಂತನೆಯನ್ನ ಒಂದು ಕ್ಷಣ ಮಾಡ್ತಾಳೆ. ಆವಾಗ ದೇವಿ ಅತ್ಯದ್ಭುತವಾಗಿರುವಂತಹ ಕಾಳರಾತ್ರಿಯ ಅವತಾರದಲ್ಲಿರುವಂತಹ ದೇವಿ ತನ್ನ ನಾಲಿಗೆಯನ್ನೇ ಇಡೀ ಯುದ್ಧ ರಂಗಕ್ಕೆಲ್ಲಕ್ಕೂ ಕೂಡ ಹಾಸಿ ಬಿಡ್ತಾಳೆ. ಹಾಸಿಗೆಯಂತೆ ತನ್ನ ನಾಲಿಗೆಯನ್ನ ಹಾಸಿ ಬಿಟ್ಟಾಗ ಎಲ್ಲರೂ ಕೂಡ ರಾಕ್ಷಸರು ದೇವಿಯನ್ನ ಸಂಹಾರ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಆ ನಾಲಿಗೆಯ ಮೇಲೆ ಜಿಗಿದು ಬಂದು ದೇವಿಯನ್ನ ಕೊಲ್ಲಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಕ್ತ ಬೀಜಾಸುರ ಮತ್ತು ರಕ್ತ ಬೀಜನ ರಕ್ತದಿಂದ ಹುಟ್ಟಿರುವಂತಹ ಅನೇಕ ಜನ ರಕ್ತ ಬೀಜಾಸುರರು ಕೂಡ ಅದೇ ನಾಲಿಗೆಯ ಮೇಲೆ ಬಂದು ದೇವಿಯನ್ನು ಸಂಹಾರ ಮಾಡ್ಲಿಕ್ಕೆ ನೋಡ್ತಾರೆ. ಅಂತಹ ಸಂದರ್ಭದಲ್ಲಿ ದೇವಿ ತನ್ನ ನಾಲಿಗೆಯ ಮೇಲೆ ಎಲ್ಲ ಯುದ್ಧವನ್ನ ಮಾಡುತ್ತಿರುವಂತಹ ಎಲ್ಲ ರಾಕ್ಷಸರನ್ನ ಅಲ್ಲೇ ಸಂಹಾರ ಮಾಡ್ತಿದ್ದು, ಅವರ ಶರೀರದಿಂದ ಬಿದ್ದಿರುವಂತಹ ರಕ್ತದಿಂದ ಹುಟ್ಕೊಂಡಿರುವಂತಹ ಎಲ್ಲ ರಕ್ತ ಬೀಜಾಸುರನನ್ನು ನಾಶ ಮಾಡ್ತಾಳೆ. ಯಾಕಂದ್ರೆ ಅವರ ರಕ್ತ ಭೂಮಿಗೆ ಬಿದ್ದರೆ ಮಾತ್ರ ಅವರ ಉತ್ಪತ್ತಿ ಆಗ್ತಿರ್ತದೆ. ದೇವಿಯ ನಾಲಿಗೆಯ ಮೇಲೆ ಬಿದ್ದಾಗ ಅವರ ರಕ್ತ ಬೀಜಾಸುರ ಉತ್ಪತ್ತಿ ಆಗುವುದಿಲ್ಲ. ಹಾಗಾಗಿ ಎಲ್ಲರನ್ನ ನಾಶ ಮಾಡಿ ಪ್ರಧಾನವಾಗಿರುವಂಥ ರಕ್ತ ಬೀಜಾಸುರನನ್ನು ಕೂಡ ಅವನ ರುಂಡವನ್ನು ಹಾರಿಸಿ ಅವನ ರಕ್ತ ನೆಲಕ್ಕೆ ಬೀಳದಂತೆ ಆ ರಕ್ತವೆಲ್ಲವನ್ನ ಕುಡಿದು ಆ ರಕ್ತ ಬೀಜಾಸುರನ್ನ ನಾಶ ಮಾಡಿಬಿಡ್ತಾಳೆ. ಈ ರೀತಿ ಅತ್ಯಂತ ಘೋರವಾಗಿ ಕಾಳಿಕೆಯ ರೂಪದಲ್ಲಿ ಈ ರಕ್ತ ಬೀಜಾಸುರನನ್ನ ದೇವಿ ನಾಶ ಮಾಡ್ತಾಳೆ. ಹೀಗೆ ಈ ರಕ್ತ ಬೀಜಾಸುರನನ್ನು ಕಳಿಸಿರುವಂತಹ ಈ ಶುಂಭ ನಿಶುಂಭರು ಕೂಡ ಈ ಯುದ್ಧವನ್ನು ನೋಡಿ ಭಯಭೀತರಾಗ್ತಾರೆ. ಆದರೂ ಕೂಡ ಅವರಲ್ಲಿರುವಂತಹ ಪರಾಕ್ರಮ ಕೂಡ ವಿಶೇಷವಾಗಿರುವಂಥದ್ದು. ಇವರು ಮೂರು ಜನ ಸತ್ರು ಪರವಾಗಿಲ್ಲ, ನಾವಿಬ್ಬರು ಅಣ್ಣ ತಮ್ಮ ಇದ್ದೇವಲ್ಲ, ಶುಂಭ ನಿಶುಂಭ ನಾವಿಬ್ಬರು ಕೂಡ ಇವಳನ್ನ ಸಂಹಾರ ಮಾಡಿಯೇ ತೀರೋಣ ಅನ್ನುವಂತಹ ಹುಮ್ಮಸ್ಸಿನಿಂದ ಇಬ್ಬರು ಕೂಡ ಯುದ್ಧರಂಗಕ್ಕೆ ಜಿಗಿತಾರೆ. ಯುದ್ಧದಲ್ಲಿ ಅನೇಕವಾಗಿರುವಂತಹ ಯುದ್ಧಗಳನ್ನ, ಅನೇಕ ಶೈಲಿಯ ಯುದ್ಧಗಳನ್ನ ಅಲ್ಲಿ ಪ್ರಯೋಗ ಮಾಡಿದರೂ ಕೂಡ ಆ ದೇವಿಯನ್ನ ಸೋಲಿಸಲಿಕ್ಕೆ ಇವರಿಗೆ ಸಾಧ್ಯವಾಗುವುದಿಲ್ಲ. ಮೊದಲು ಈ ನಿಶುಂಭನನ್ನ ದೇವಿ ಸಂಹಾರ ಮಾಡ್ತಾಳೆ, ಖಡ್ಗದಿಂದ ರುಂಡವನ್ನು ಕತ್ತರಿಸ್ತಾಳೆ. ಆನಂತರ ಅಣ್ಣನಾಗಿರುವಂತಹ ಶುಂಭನನ್ನ ತ್ರಿಶೂಲದಿಂದ ಇರು ದೇವಿ ಸಂಹಾರ ಮಾಡಿಬಿಡ್ತಾಳೆ. ಈ ಘೋರವಾಗಿರುವಂತಹ ಯುದ್ಧದಲ್ಲಿ ಶುಂಭ ನಿಶುಂಭ ರಕ್ತ ಬೀಜಾಸುರ ಮತ್ತು ಚಂಡಮುಂಡ ಅನ್ನುವಂಥ ಎಲ್ಲ ರಾಕ್ಷಸರು ಕೂಡ ನಾಶವಾದಾಗ ಎಲ್ಲ ದೇವಾನ ದೇವತೆಗಳು ಅತ್ಯಂತ ಖುಷಿಯಿಂದ ದೇವಿಯನ್ನ ಸ್ತೋತ್ರ ಮಾಡ್ತಾರೆ. ಆ ದೇವಿಗೆ ವಂದನೆಗಳನ್ನು ಸಲ್ಲಿಸ್ತಾರೆ, ಆ ದೇವಿಗೆ ನಮನಗಳನ್ನು ಸಲ್ಲಿಸ್ತಾರೆ. ನಮಗೆ ನಮ್ಮಿಂದ ಕಸಿದುಕೊಂಡಿರುವಂಥ ನಮ್ಮ ಸಾಮ್ರಾಜ್ಯವನ್ನ, ನಮ್ಮ ಇಂದ್ರಲೋಕವನ್ನ ನಮಗೆ ಮರಳಿ ಒಪ್ಪಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ, ಆ ದೇವಿಯನ್ನ ಸ್ತೋತ್ರ ಮಾಡ್ತಾರೆ. ಹೀಗೆ ನಾವೆಲ್ಲರೂ ಕೂಡ ನವರಾತ್ರಿಯ 7ನೇ ದಿನವಾಗಿರುವಂತಹ ಇವತ್ತು ಕಾಳರಾತ್ರಿಯನ್ನ ಅವಳನ್ನ ನಾವು ಪೂಜೆ ಮಾಡೋದ್ರಿಂದ, ಕಾಳಿಕೆಯನ್ನ ಮನದಲ್ಲಿ ಸ್ಮರಿಸುವುದರಿಂದ, ಈ ದೇವಿಯ ಅವತಾರವನ್ನ ನಾವು ಪೂಜೆ ಮಾಡೋದ್ರಿಂದ ಅತ್ಯಂತ ಅದ್ಭುತವಾಗಿರುವಂಥ ಫಲಗಳು ನಮಗೆ ಸಿಗ್ತವೆ. ನಮ್ಮಲ್ಲಿರುವಂತಹ ಅಂತರಂಗದಲ್ಲಿರುವಂತಹ ಅನೇಕ ಶುಂಭ ನಿಶುಂಭ ಚಂಡ ಮುಂಡ ರಕ್ತ ಬೀಜಾಸುರಂಥ ಅನೇಕ ದುಷ್ಟ ಶಕ್ತಿಗಳು ಕೂಡ ನಮ್ಮಲ್ಲಿರುವಂತಹ, ದುರ್ಬುದ್ಧಿಗಳು ಕೂಡ ನಮ್ಮಲ್ಲಿರುವಂತಹ ಎಲ್ಲ ಬುದ್ಧಿಗಳು ದುರ್ಬುದ್ಧಿಗಳು ನಾಶವಾಗಿ ಜ್ಞಾನದ ಸಂಕೇತವಾಗಿರುವಂತಹ ಸರಸ್ವತಿಯ ಆಶೀರ್ವಾದ ನಮ್ಮ ಮೇಲಾಗ್ತದೆ. ಹಾಗಾಗಿ ಈ ಕಾಳಿಕೆಯ ಅವತಾರವನ್ನ, ಈ ಕಾಳರಾತ್ರಿಯ ಅವತಾರವನ್ನ ನಾವೆಲ್ಲರೂ ಕೂಡ 7ನೇ ದಿನ ಪೂಜೆ ಮಾಡೋಣ. ಅದರ ಜೊತೆಗೆ ಸರಸ್ವತಿ ಪೂಜೆಯನ್ನ ಮಾಡೋಣ. ಎಲ್ಲರೂ ಕೂಡ ಅಜ್ಞಾನ ಅಂಧಕಾರದಿಂದ ಮೋಕ್ಷವನ್ನು ಪಡೆದು ಸುಜ್ಞಾನದಿಂದ ಜ್ಯೋತಿಯೆಡೆಗೆ ಸಾಗುವಂತಹ ಪ್ರಯತ್ನವನ್ನ ಈ ಮೂಲಕ ಮಾಡೋಣ. ವೀಕ್ಷಕರೇ, ಎಲ್ಲರೂ ಕೂಡ ಈ ಕಾಳರಾತ್ರಿಯ ಅವತಾರದಲ್ಲಿರುವಂತಹ ದೇವಿಯನ್ನ ನಾವೆಲ್ಲರೂ ಕೂಡ ಸ್ಮರಿಸಬೇಕಾಗಿದ್ರೆ ಈ ಒಂದು ಮಂತ್ರವನ್ನು ಉಚ್ಚಾರ ಮಾಡುವುದರ ಮುಖಾಂತರ ದೇವಿಯನ್ನ ಸ್ಮರಿಸೋಣ. ವಾಮಪಾದೋಲ್ಲಸಲ್ಲೋಹ ಲತಾ ಕಂಟಕಭೂಷಣ ವರ್ಧನ ಮೂರ್ಧಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರಿ. ಮಂತ್ರವನ್ನು ಉಚ್ಚಾರ ಮಾಡುವುದರ ಮುಖಾಂತರ ನಾವೆಲ್ಲರೂ ಕೂಡ ಕಾಳರಾತ್ರಿಯ ಕೃಪೆಗೆ ಪಾತ್ರರಾಗೋಣ. ಈ ಒಂದು ದಿನ ವಿಶೇಷವಾಗಿ ಕಾಳರಾತ್ರಿಗಾಗಿರಬಹುದು, ಸರಸ್ವತಿಗಾಗಿರಬಹುದು, ಬಿಳಿಯ ಹೂವಿನಿಂದ ಪೂಜೆ ಮಾಡಿದರೆ, ಆನಂತರ ಪ್ರಸಾದದಲ್ಲಿ ನೈವೇದ್ಯದಲ್ಲಿ ಬೆಲ್ಲವನ್ನು ಬೆರೆಸಿ ನೈವೇದ್ಯ ಮಾಡೋದ್ರಿಂದ ವಿಶೇಷವಾಗಿ ದೇವಿಯ ಕೃಪೆಗೆ ಪಾತ್ರರಾಗ್ತವೆ. ಹಾಗಾಗಿ ಎಲ್ಲರೂ ಕೂಡ ಈ ದೇವಿಯ ಅನುಗ್ರಹವನ್ನ ಪಡೆದುಕೊಳ್ಳುವಂಥವರಾಗೋಣ. ಎಲ್ಲರಿಗೂ ನಮಸ್ಕಾರ.